ನಮಸ್ಕಾರ ಗೆಳೆಯರೇ, ಮಲ್ಲಿಕಾರ್ಜುನ ಕ್ರಿಯೇಟಿವ್ ವರ್ಲ್ಡ್ಗೆ ಸ್ವಾಗತ. ಕೈಲಾಸ ಪರ್ವತ ಇದು ಕೇವಲ ಒಂದು ಬೆಟ್ಟವಲ್ಲ, ಇದು ಕೋಟ್ಯಾಂತರ ಜನರ ಶ್ರದ್ಧೆಯ ಕೇಂದ್ರ. ಇಂಟರ್ನೆಟ್ನಲ್ಲಿ ನೀವು ಕೈಲಾಸದ ಬಗ್ಗೆ ಸಾವಿರಾರು ವಿಡಿಯೋಗಳನ್ನು ನೋಡಿರಬಹುದು. ರಷ್ಯಾದ ಡಾಕ್ಟರ್ ಹೇಳಿದಂತಹ ಟೈಮ್ ಟ್ರಾವೆಲ್ ಕತೆಗಳು, ಅಲ್ಲಿ ಏಲಿಯನ್ಸ್ ಇದ್ದಾರೆ ಅನ್ನೋ ವಾದಗಳು, ಹೀಗೆ ಎಷ್ಟೋ ವಿಷಯಗಳನ್ನ ನಾವು ಕೇಳಿದ್ದೇವೆ. ಆದರೆ ಯಾವುದೇ ಆಧುನಿಕ ಉಪಕರಣಗಳಿಲ್ಲದಂತಹ ಕಾಲದಲ್ಲೇನೆ ಮೈನಸ್ ಮೂವತ್ತು ಡಿಗ್ರಿ ಚಳಿಯಲ್ಲಿ ಕೇವಲ ಒಂದು ಹಳೆಯ ದಿಕ್ಸೂಚಿ ಹಿಡಿದು ಕೈಲಾಸದ ಅಣು ಅಣುವನ್ನು ಸರ್ವೆ ಮಾಡಿದಂತಹ ಒಬ್ಬ ಭಾರತೀಯ ಯೋಗಿಯ ಬಗ್ಗೆ ನಿಮ್ಗೆ ಗೊತ್ತಾ? ಅವರೇ ಸ್ವಾಮಿ ಪ್ರಣವಾನಂದ. ಇವತ್ತು ನಾವು ಈ ವಿಡಿಯೋದಲ್ಲಿ ವಿದೇಶಿ ವಿಜ್ಞಾನಿಗಳಿಗೂ ಕೂಡ ಸವಾಲನ್ನ ಹಾಕಿದಂತಹ ಈ ಮಹಾನ್ ವ್ಯಕ್ತಿಯ ಸಾಧನೆ ಮತ್ತು ಅವರು ಬಯಲು ಮಾಡಿದಂತಹ ಕೈಲಾಸದ ಅಸಲಿ ರಹಸ್ಯಗಳ ಬಗ್ಗೆ ಆಳವಾಗಿ ತಿಳಿಯೋಣ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಇವತ್ತು ನಿಮ್ಗೆ ಹೊಸ ವಿಷಯಗಳು ತಿಳಿಯಲಿದೆ. ಯಾರು ಈ ಸ್ವಾಮಿ ಪ್ರಣವಾನಂದ? ಬನ್ನಿ ನೋಡೋಣ. ಸ್ವಾಮಿ ಪ್ರಣವಾನಂದ ಜನಿಸಿದ್ದು ಆಂಧ್ರ ಪ್ರದೇಶದ ಕನಕಲಪಲ್ಲಿಯಲ್ಲಿ. ಬಾಲ್ಯದಿಂದಲೇ ಜ್ಞಾನದ ಹಸಿವಿದ್ದಂತಹ ಇವರು ಮುಂದೆ ಸನ್ಯಾಸ ದೀಕ್ಷೆಯನ್ನ ಪಡೆದ್ರು. ಆದ್ರೆ ಇವರು ಕೇವಲ ಮಂತ್ರಗಳನ್ನ ಜಪಿಸುವ ಸಾಧುವಾಗಿ ಉಳಿಲಿಲ್ಲ, ಬದಲಾಗಿ ಒಬ್ಬ ಪರಿಶೋಧಕನಾಗಿ, ಎಕ್ಸ್ಪ್ಲೋರರ್ ಆಗಿ ಬದಲಾದ್ರು. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಸಾವಿರದ ಒಂಬೈನೂರ ಐವತ್ತರ ನಡುವೆ ಇವರು ಕೈಲಾಸ ಮತ್ತು ಮಾನಸ ಸರೋವರದ ಭಾಗಕ್ಕೆ ಬರೋಬ್ಬರಿ ಇಪ್ಪತ್ತಕ್ಕೂ ಹೆಚ್ಚು ಬಾರಿ ಭೇಟಿಯನ್ನ ನೀಡಿದ್ರು. ಆ ಕಾಲದಲ್ಲಿ ಅಲ್ಲಿಗೆ ಹೋಗೋದು ಅಂದ್ರೆ ಸಾವಿನ ಜೊತೆ ಆಟವಾಡದಂತೆನೆ ಇತ್ತು. ರಸ್ತೆಗಳಿರ್ಲಿಲ್ಲ, ಸರಿಯಾದ ನಕ್ಷೆಗಳಿರ್ಲಿಲ್ಲ. ಅಂತಹ ಕಾಲದಲ್ಲೇನೆ ಸ್ವಾಮಿ ಪ್ರಣವಾನಂದರವರು ಆ ಬೆಟ್ಟ ಗುಡ್ಡಗಳಲ್ಲಿ ವರ್ಷಗಟ್ಟಲೆ ನೆಲೆಸಿದ್ರು. ಗೆಳೆಯರೇ, ಏಷ್ಯಾದ ನಾಲ್ಕು ಪ್ರಮುಖ ನದಿಗಳಾದಂತಹ ಸಿಂಧು, ಬ್ರಹ್ಮಪುತ್ರ, ಸಟ್ಲೇಜ್ ಮತ್ತು ಕರ್ನಾಲಿ ನದಿಗಳು ಕೈಲಾಸದ ಸುತ್ತಮುತ್ತಲೇ ಹುಟ್ಟುತ್ತೆ ಅನ್ನೋದು ನಿಮ್ಗೆ ಗೊತ್ತಿತ್ತಾ? ಆದ್ರೆ ಅವು ಎಲ್ಲಿ ಹುಟ್ಟುತ್ತವೆ ಎಂಬ ನಿಖರವಾದ ಮಾಹಿತಿ ಜಗತ್ತಿಗೆ ಗೊತ್ತಿರಲಿಲ್ಲ. ಯುರೋಪಿನ ಎಷ್ಟೋ ಸಂಶೋಧಕರು ಇದನ್ನ ಪತ್ತೆ ಹಚ್ಚೋದಕ್ಕೆ ಹೋಗಿ ಸೋತು ಮರಳಿ ಹೋಗಿದ್ರು. ಆದ್ರೆ ಸ್ವಾಮಿ ಪ್ರಣವಾನಂದವರು ಕಾಲ್ನಡಿಗೆಯಲ್ಲೇನೆ ಪ್ರತಿ ನದಿಯ ಮೂಲವನ್ನ ಹುಡುಕುತ್ತಾ ಹೋದ್ರು. ಮಂಜುಗಡ್ಡೆ ಮೇಲೆ ಮಲಗಿ ಅಲ್ಲಿನ ಗುಹೆಗಳಲ್ಲಿ ವಾಸಿಸ್ತಾ ಅವರು ನದಿಗಳ ನಿಖರವಾದ ಸೋರ್ಸ್ ಅನ್ನ ಪತ್ತೆ ಮಾಡಿದ್ರು.
ಇವರು ನೀಡಿದಂತಹ ದತ್ತಾಂಶವನ್ನೇ ಇವತ್ತಿಗೂ ಕೂಡ ಅಧಿಕೃತ ಎಂದು ವಿಜ್ಞಾನಿಗಳು ನಂಬ್ತಾರೆ. ಇದು ನಮ್ಮ ದೇಶದ ಸಾಧು ಒಬ್ರು ಮಾಡಿದಂತಹ ಅತಿ ದೊಡ್ಡ ಭೌಗೋಳಿಕ ಸಾಧನೆ. ಸ್ನೇಹಿತರೆ, ಇನ್ನ ಮಾನಸ ಸರೋವರದ ರಹಸ್ಯ ಮತ್ತೆ ಆಳವನ್ನ ನೋಡೋದಾದ್ರೆ ನಾವೆಲ್ಲರೂ ಕೂಡ ಮಾನಸ ಸರೋವರದ ಪವಿತ್ರ ಸ್ನಾನದ ಬಗ್ಗೆ ಕೇಳಿದೀವಿ. ಆದ್ರೆ ಅದರ ಒಳಗೆ ಏನಿದೆ, ಅದರ ಆಳ ಎಷ್ಟು? ಸ್ವಾಮಿ ಪ್ರಣವಾನಂದರವರು ಅದನ್ನ ಕಂಡು ಹಿಡಿಯಲು ಒಂದು ಸಾಹಸವನ್ನೇ ಮಾಡಿದ್ರು. ಅದ್ರ ಬಗ್ಗೆ ನೋಡೋಣ. ಅವರು ಒಂದು ಸಣ್ಣ ರಬ್ಬರ್ ಬೋಟ್ ಅನ್ನ ತೆಗೆದುಕೊಂಡು ಮಾನಸ ಸರೋವರದ ಮಧ್ಯಭಾಗಕ್ಕೆ ಹೋಗಿ ಕೇವಲ ಒಂದು ಹಗ್ಗದ ಸಹಾಯದಿಂದ ಅದರ ಆಳವನ್ನ ಅಳೆದ್ರು. ಅವರು ಹೇಳಿದ ಪ್ರಕಾರ ಮಾನಸ ಸರೋವರದ ಆಳ ಸುಮಾರು ಮುನ್ನೂರು ಅಡಿಗಳಿಗಿಂತ ಹೆಚ್ಚಿದೆ. ಅಷ್ಟೇ ಅಲ್ಲ, ಮಾನಸ ಸರೋವರ ಮತ್ತು ರಾಕ್ಷಸ ತಾಲ್ ನಡುವೆ ಇರುವಂತಹ ಗಂಗಾಚು ಎಂಬ ಕಾಲುವೆಯನ್ನ ಇವರು ಸೂಕ್ಷ್ಮವಾಗಿ ಗಮನಿಸಿದ್ರು.
The sacred blue waters of Manasarovar flow through the narrow Ganga Chu, merging with the saline expanse of Rakshastal.
ಮಾನಸ ಸರೋವರದ ನೀರು ರಾಕ್ಷಸ ತಾಲ್ಗೆ ಹೇಗೆ ಹರಿಯುತ್ತೆ ಮತ್ತು ಅಲ್ಲಿನ ನೀರಿನ ರಾಸಾಯನಿಕ ಬದಲಾವಣೆ ಹೇಗಾಗುತ್ತೆ ಅನ್ನೋದನ್ನ scientific ಆಗಿ ವಿವರಿಸಿದ್ರು.
The sacred blue waters of Manasarovar flow through the narrow Ganga Chu, merging with the saline expanse of Rakshastal.
ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೇಳುವಂತಹ ರಷ್ಯಾದ ಡಾಕ್ಟರ್ ಎರ್ನೆಸ್ಟ್ ಮುಲ್ದಾಶೇವ್ ಅವರ ಪಿರಮಿಡ್ ಕತೆ ಅಥವಾ ಟೈಮ್ ಟ್ರಾವೆಲ್ ಕತೆಗಳ ಬಗ್ಗೆ ಸ್ವಾಮಿ ಪ್ರಣವಾನಂದರವರು ಆ ಕಾಲದಲ್ಲೇನೆ ಸ್ಪಷ್ಟನೆಯನ್ನ ನೀಡಿದ್ರು.
This geological cross-section of Mount Kailash reveals the distinct stratified rock layers that form its unique pyramid shape.
ಅವರು ಹೇಳೋ ಪ್ರಕಾರ ಕೈಲಾಸದಲ್ಲಿ ಉಗುರುಗಳು ಅಥವಾ ಕೂದಲು ಬೆಳೆಯುವುದು ಅಲ್ಲಿನ dry weather ಮತ್ತು Dehydration ನಿಂದಲೇ ಹೊರತು ಕಾಲ ವೇಗವಾಗಿ ಓಡೋದ್ರಿಂದಲ್ಲ. ಕೈಲಾಸದ ಆಕಾರ ಸ್ವಾಭಾವಿಕವಾಗಿ ಪಿರಮಿಡ್ನಂತೆ ಕಂಡ್ರೂ ಕೂಡ ಅದು ಪ್ರಕೃತಿಯ ಸೃಷ್ಟಿ ಅಂತ ಅವರು ಸಾಬೀತುಪಡಿಸಿದ್ರು. ನಮ್ಮ ಭಾರತೀಯರು ಹೇಳಿದಂತಹ ಈ ವಿಜ್ಞಾನವನ್ನು ಬಿಟ್ಟು ನಾವು ವಿದೇಶಿಯರ ಕಾಲ್ಪನಿಕ ಕಥೆಗಳಿಗೆ ಮರುಳಾಗ್ತಾ ಇದ್ದೇವೆ ಅನ್ನೋದೇ ಈಗ ಬೇಸರದ ಸಂಗತಿ.
ಸ್ವಾಮಿ ಪ್ರಣವಾನಂದರವರು ಬರೆದಂತಹ ಕೈಲಾಸ ಮಾನಸ ಸರೋವರ ಎಂಬ ಪುಸ್ತಕ ಇವತ್ತಿಗೂ ಕೂಡ ಲೈಬ್ರರಿಗಳಲ್ಲಿ ಲಭ್ಯ ಇದೆ. ಅದರಲ್ಲಿ ಅವರು ಕೈಲಾಸದ ಸಸ್ಯಗಳು, ಪ್ರಾಣಿಗಳು, ಹವಾಮಾನ ಮತ್ತು ಆಧ್ಯಾತ್ಮಕದ ಬಗ್ಗೆ ಬರೆದಿದ್ದಾರೆ. ಇವರು ಒಬ್ಬ ನಿಜವಾದ ಅನ್ಸಂಗ್ ಹೀರೋ. ಗೆಳೆಯರೇ, ಕೈಲಾಸ ಪರ್ವತ ಒಂದು ಅದ್ಭುತ. ಅದನ್ನ ನಂಬಿಕೆ ಕಣ್ಣಿನಿಂದ ನೋಡಿದವ್ರಿಗೆ ದೈವಿಕತೆ ಕಾಣುತ್ತೆ, ವಿಜ್ಞಾನದ ಕಣ್ಣಿನಿಂದ ನೋಡಿದವ್ರಿಗೆ ಪ್ರಕೃತಿಯ ಚಮತ್ಕಾರ ಕಾಣುತ್ತೆ. ಆದ್ರೆ ಸುಳ್ಳು ಸುದ್ದಿಗಳ ಕಣ್ಣಿನಿಂದ ಮಾತ್ರ ನೋಡಬೇಡಿ.
Mount Kailash, the sacred abode of Lord Shiva.
ನಮ್ಮ ದೇಶದ ಇಂತಹ ಮಹಾನ್ ಸಾಧಕರ ಬಗ್ಗೆ ನಾವು ಇನ್ನಷ್ಟು ತಿಳಿದುಕೊಳ್ಳೋಣ ಮತ್ತು ಇತರರಿಗೂ ಕೂಡ ತಿಳಿಸೋಣ.
Here, cosmic energy converges.
ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಮಲ್ಲಿಕಾರ್ಜುನ ಕ್ರಿಯೇಟಿವ್ ವರ್ಲ್ಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.